ಬಾಗ್ಲ ತೆಗ್ರಿ, ಅದ ಕಾಣವಲ್ಲ. ಬಾಗವ, ಏ ಬಾಗವ, ಮನ್ಯಾಗ ಅದಾಳ ಇಲ್ಲ? ಕಾಣವಳು, ಬಂದ್ರು ಬರೋವಳು ಹೊರಗ. ಬಾಗವ, ಏ ಬಾಗವ, ಬಾರ ಒಂಜರ ಹೊರಗೆ ಇದ್ದೇನ ಒಳಗ.
ಯಾರ ಒದರ್ದಂಗಲತ್ತದ ಯಾರು? ವಾ ಬಂದೆ ಬಂದೆ, ತಡ್ರಿ ತಡ್ರಿ, ಇಲ್ಲಿ ಹಿಂದದಿನಿ, ಹಿಂದ ಕಟ್ಟಿಗೆ ಕಟ್ಕೊಳತ್ತೀನಿ ತಡ್ರಿ, ಬಂದೆ.
ಹಿಂದದಿಯಾ? ಬಾರ ಯವ್ವ, ನಾನೇ ಅದೀನಿ ಕಲ್ಯಾಣವಕ್ಕ, ಬಾ.
ಹಾ ಬಂದೆ ತಡಿ ಅಕ್ಕ, ಒಂದಿಟ್ಟು ಕಟ್ಟಿಗೆ ಜೋಡ್ಸ್ಲಾತಿದ್ದೆ, ಬಂದೆ ತಡಿ.
ಹಾ ಆಯ್ತು, ಬಾ ಬಾ. ಇಲ್ಲಿ ಕಟ್ಟಿ ಕೂತಾರ ಕುಂದ್ರಲೆ, ಕಟ್ಟಿಗೆ ಜೋಡ್ಸ್ಲಕತ್ತ, ಕಟ್ಟಿಗೆ ಜೋಡ್ಸ್ಕೊಂಡ್ ಬರ್ಬೇಕಾದ್ರೆ ಹೊಟ್ಟೆ ಆಕೈತಿ. ಇಲ್ಲಿ ಕುಂದಿರ್ತೀನಿ ಮತ್ತೆ ಯಾಕೆ ಕುಂದ್ರಲಿ. ಮನೆ ಮುಂದೆ ಕಲ್ಲು ಕಂಡಪಟ್ಟೆ ಇದಾವ, ಹಾಳುಗಳು ಕಾಲಿ ಕಚ್ಚ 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 ಚುಸ್ತಾವ ನೋಡು. ಅಲ್ಲ, ಇವ್ರ ಮ್ಯಾಗ ಕಾಲಿಟ್ಟು ಬರಿಗಲ್ಲಿ ನಡೀದಾಕೈತಿ ಮನುಷ್ಯ. ನಾವಲ್ಲ ದಿನ ಬಾಗ ಗಟ್ಟಿ ಬಿಡು, ತಿರುಗಾಡ್ತಾಂದ್ರ ಮ್ಯಾಗ ಇದು ಚಪ್ಪಲ್ ಇಲ್ಲಾರ್ದೆ ತಿರುಗಾಡ್ತಾಂದ್ರ. ಇಲ್ಲೇ ಕುಂದ್ರಲೆ. ಇವ ಕಾಲ ಎಲ್ಲಿ?
ಅದೇ ಅದೇ ಭಯ ಮಣ್ಣು ಹಾಕ್ಲಿ. ಕಟ್ಟಿಗೆ ಕಡ್ದು ಕೇಸಿಂದ್ರ ಅವಕುರ್ಸನ ಜೋಡಿಸಿ ನಾನೇ ತಂದೋಗಿಬೇಕು. ಮನೆ ನಾನು ಬಿಟ್ರೆ ಮಾಡೋರು ಯಾರು ದಿಕ್ಕಿಲ್ಲ, ಸಾಕಾಗ ಜನ್ಮ. ಇವ ಇಸ್ ಕಡ್ದಿನಿ, ಇಟ್ಟು ಜೋಡಿಸಿನಿ, ಇಲ್ಲೇ ಬರಲಕ್ಕ. ಆಕೆ ಯಾಕೆ ಕಲ್ಯಾಣ ಹಾಕೊಂಡ ಹೋಗಿ ಕೇಳ್ತೀನಿ, ಹಿಂದೆ ಅಣಸಿ ಜೋಡಿಸಿಟ್ಟಾಯ್ತು. ಏ ಕಾಲಿ ಹೋಗ್ತಿಲ್ಲ, ಬಾರ ಅನ್ನೆ ಯಾಕೆ ಕಡಿ?
ಏ ಬಾ, ನೀನೇ ಬಾ ಇಲ್ಲಿ, ಕಟಿ ಕಡಿದ ಅದ.
ಹ್ಞೂ ಯವ್ವ ಅಕ್ಕ, ಅದು ಏನು ಮಾಡ್ತೇವ, ಜನ್ಮ ಬ್ಯಾಸ್ರಾಗ ಹೋಗ್ಯದ ನೀನು ಯಾಕ? ಎಲ್ಲಾನು ನಾನೇ ಮಾಡ್ಬೇಕು, ಜೀವ ವಂಕನಕತ್ತದ. ಅದು ಅದ ನನ್ನ ಗಂಡ ಕುಡುಕನ ಹಾಟಿಯ ಒಂದು ಕಟ್ಟಿಗೆ ಕಡ್ದದಲ್ಲ, ಒಂದು ಕುಳು ತಂದದಲ್ಲ, ಒಂದು ನೀರು ತಂದದಲ್ಲ, ಎಲ್ಲಾನು ನಾನೇ ಮಾಡಿ ಆಯ್ತಾ ಇಡ್ಬೇಕು ಅವನಿಗೆ.
ಏನ್ ಮಾಡ್ದವ ಇಂಥವ್ ಅದಾವ ಅಂದ್ರ ಮತ್ತೆ ಎಲ್ಲಾನು ಹೆಣ್ಮಕ್ಳು ಜೀವಕ್ಕೆ ಗೋಳವ ಯವ್ವ. ಏನ್ ಮಾಡೋದು, ಎಲ್ಲ ಹೆಣ್ಮಕ್ಳ ಮೇಲೆ ಬೀಳ್ತೈತಿ, ಹೆಣ್ಮಕ್ಳೇ ಮಾಡ್ಬೇಕು ಮಟ್ಟಬೇಕು, ಏನು ಮಾಡಕ್ಕಾಗಲ್ಲ.
ಹ್ಞೂ ನವ, ಏನು ಮಾಡ್ತಿ?
ಅಂದಾಗ ನೀ ಮುಡಿ ಮಾಡಂಗಿಲ್ಲನ? ಕಸ ಮುಸುರಿ ಕೈ ಕೈಯಾಗ ಏನ್ರ ಹಿಡಿದ ಕೆಲಸ ಮಾಡಲಕ್ಕಿ?
ಏನು ಮಾಡ್ತದ ನೀನು ಯಾಕ? ಮುಂಜಾನೆ 7-8 ತನಕ ಬೂತೈತಿ, ಬಿದ್ದ ಕೇಸಿ ಸಾಯಿ ಟೈಮ್ ಆದಾಗ ಓಡ್ ಹೊಕ್ಕೈತಿ, ಮತ್ತೆ ಹೊಳಿ ಬರ್ತೈತಿ. ಆಯ್ತು, ನಾ ಕೆಲ್ಸಕ್ಕೆ ಹೋಗಿನಿ ಅಂದ್ರೆ ಬಂದಾಗ ನಾ ಕೆಲ್ಸಕ್ಕೆ ಹೋಗ್ಬಿಟ್ರಾಗ ಏನದ ಇಟ್ಟು ಕಸ ಹುಡುಗಿರ್ತಾವ, ಮುಸುರು ತಿಕ್ಕಿರ್ತಾಳ, ಆಯ್ತು. ಅದ ಬಿಟ್ರೆ ಮತ್ತೊಂದು ಏನು ಮಾಡ್ತಾವ ನೀನು ಯಾಕವು? ನಾವು ಮಾಡನ್ಬೇಕು, ಅವು ನಾವು ಬರಂಗಿಲ್ಲ ಅನ್ಬೇಕು. ಎಲ್ಲಿ ಅವಕ್ಕೂ ಜೊತೆ ಕದ್ದಿ ಕಡೆ ಕೇಸಿಂದ್ರ ಆಕಿ ಏಟ್ ಮಾಡ್ಕೋತಾ ಮಾಡ್ಕೋತಾ ಉಳ್ದದ್ ಬಂದು ನಾನೇ ಮಾಡ್ಕೋತೀನಿ. ಯಾಕೆ ಏನು ಮಾಡ್ಬೇಕಿನ್ನ?
ಹೌದವ, ಅದೊಂದು ಕರೆ. ಮತ್ತೆ ಸಣ್ಣ ಹುಡುಗರು ಇರ್ತಾವ, ಅವಕ್ಕೆಲ್ಲ ಜೀವ ತಿನ್ಕೊತ ಕುಂದ್ರದು. ಮಾಡ್ಯಾರ ಮಾಡಿರ್ತಾವ, ಮಾಡ್ಲಿಕ್ಕಿಲ್ಲ ಅಂದ್ರೆ ಅವ್ರ ಮನಸ್ಸು ಹೆಂಗ್ ಬರ್ತಾ ಹಂಗ ಮಾಡ್ತಾವು. ಅಂದಂಗ ದೀಪ ಹಾಕಿರಿಲ್ಲ ನೀವು?
ಹ್ಞೂ ನನಗೆ ಯಾಕೆ ಹಾಕಿನಲ್ಲ ದೀಪ ಹಾಕಿ ಸಮೇತ ಕೆಲ್ಸಕ್ಕೆ ಹೋಗಿ ನೋಡಿಲ್ಲ, ಮನೆಗೆ ಕೂತೀನಿ. ಏನು ಮಾಡ್ತೀನಿ, ನಂದೊಂದು ಹಣೆ ಬರ.
ಹೌದವ, ಮತ್ತೆ ಏನ್ ಮಾಡೋದವ, ವರ್ಷದಾಗ ಒಂದ್ಸಲ ಬರ್ತಿರ್ತಾವ ಎಲ್ಲಾನು, ದೇವ್ರಿಗೆ ದಿಂಡ್ರಿಗೆ ಮಾಡು ಮತ್ತ ಮಾಡೋ ಮಾಡೇಬೇಕಲ್ಲ. ಹಂಗಂದ್ರೆ ಹೆಂಗ? ಮತ್ತೇನದ ಮುಂದೆ ಇದ್ದದ್ದೇ ಅದು ದುಡಿಯೋದು ತಿನ್ನೋದು ಎಲ್ಲಾನು ಇದ್ದೇ ಇರ್ತೈತಿ. ಮಾಡಾಗಾರ ಮಾಡ್ಬೇಕವ ದೇವ್ರಿಗೆ ಎಲ್ಲಾನು. ಮತ್ತೆ ಅಂದಂಗ ಇದು ನಿನ್ನ ಏನೋ ಕೇಳಕ್ ಬಂದ್ ನೋಡಿವ, ನಾನು ನೆನಪು ಹರದೆ ನಿನ್ ಜೊತೆ ಮಾತು ಹೇಳ್ಕೊತ.
ಏನಕ್ಕ?
ಏನಿಲ್ಲ, ಇದು ನಿನ್ನ ಇದು ಹೌರಿ ಹೂವ ತಂದೇನು ಕೊಡ ಒಂದ್ ನಾಲ್ಕು ದೇವ್ರಿಗೆ ಹಾಕ್ಲಕ್. ನಾನು ಅವ್ ಮನೆ ನಮ್ಮ ಹುಡುಗ ತಂದಿತ್ತು ಹಾಕಿನಿ, ಅವು ಬಾಡ್ಯಾವ. ಇನ್ನೊಂದು ಹಾಕಿದ್ರೆ ಕೊಡು. ಈಗ ನಿಮ್ಮ ಹುಡುಗರು ಏನಾರ ಹೋಗಿ ತಂದಿದ್ದು ಇದಕ್ಕೆ ಹೋಗಿರ್ತಾವಲ್ಲ ಅಡವಿಗಳಿಗೆ, ಇದಕ್ಕೆ ಇದು ತರಕ, ಅದಕ್ಕೇನಾರ ತಂದಿರ್ತಾವ ಏನ್ ಮಾಡಿರ್ತಾವ, ನಿನ್ ಬಲೆ ಇಸ್ಕೊಂಡು ಹೋಗ್ಬೇಕಂತ ಬನ್ನಿ. ತಂದಿದ್ದು ಕೊಡ ಒಂದ್ ನಾಲ್ಕು ಹೂವ ನನಗೂ.
ಅಯ್ಯಕ್ಕ, ಅವ್ರು ಈಗ ಹೋಗಲ್ಲ, ಸಂಜೆ ಎಲ್ಲ ಹೋಗ್ತಾವ ತಂದಿಟ್ಟಿರ್ತಾವ. ಅವ್ರು ನಾ ಮುಂಜಾನೆ ಜಾಕ ಮಾಡಿನೇ ಹಾಕಿ ಬಿಡ್ತೀನಿ. ಯಾಕ ಅವ್ರು ನಿನ್ನೆ ಹೋಗಿಲ್ಲ, ನಿನ್ನೆ ಹೋಗಿಲ್ಲ ತಂದಿಲ್ಲ, ಇವತ್ತು ಹೋತಾವ ಏನು ಮಾಡ್ತಾವ ಯಾಕ? ಹೋದಂದ್ರೆ ತಂದು ಅಂದ್ರೆ ಏನದ ಕೊಟ್ಟು ಕಳಿಸ್ತೀನಿ ತಗೋ ನಾ ಮನೆಗೆ. ಇವತ್ತು ತಂದಿಲ್ಲ ನಿನ್ನೆ ಯಾಕ ಅವರು?
ಹೌದಾ? ಹಂಗ ಸಂಜೆ ತಂದ್ರ ಒಂದ್ ಕೊಡ ಆಯ್ತು. ಇವತ್ತು ಒಂದ್ ತಾಸ, ನಾಳೆ ಒಂದ್ ತಾಸ, ಮತ್ತೆ ನಾಡ್ದ ಏನದ ಹಬ್ಬನೇ ಅದ. ಹಬ್ಬ ಆಯ್ತಂದ್ರ ಮುಗೀತು. ಅದಕ್ಕೇನದ ನಮ್ಮ ಹುಡುಗ ಎಷ್ಟ್ ಹೇಳ್ತೀನಿ, ನೀನು ಅಡಿಗೆ ಹುಕ್ಕ ದಿನ ತಗೊಂಬಾರ ಯಪ್ಪ ತಗೊಂಬಾರ ಯಪ್ಪ ಅಂತೀನಿ, ಕೇಳೋದೇ ಇಲ್ಲ. ಹುಡುಗ ಏನದ ಹಂಗ ಬರ್ತೈತಿ, ಕೈ ಬೀಸ್ಕೊತ ಕಾಲೆ ಕಾಲೆ ಹೋಗಿ ಕಾಲೆ ಕಾಲಿನ ಬರ್ತಾವ, ಖರೆ ತರಂಗಿಲ್ಲ. ಏನ್ ಮಾಡ್ತೀಯ ಹುಡುಗರು ಜೋಡ ಹೊಟ್ಟೆ ಹೇಳೋದು ಮತ್ತೆ ಕೇಳಲ್ಲ.
ಹುಡುಗರು ಹಂಗೆ ಮಾಡ್ತಾ ಬಿಡೋಣ ಯಾಕ, ಏನು ಮಾಡೋದು?
ಹ್ಞೂ, ಅಲ್ಲ ಈ ಸಾಲಿನ ಸೂಟ್ ಯಾವ ಮನೆಗೆ ತಿರುಗಾಡ್ತಾವ, ಹೇಳೋದು ಮತ್ತೆ ಕೇಳೋದು ಯಾವ ಒಂದು ಏನ್ ಮಾಡೋದು ಹೇಳು.
ಹಂಗೆ ಸಾಲಿದ್ಗಳೇ ಏನಾರ ಕೆಲಸ ಇದ್ಗಳ ಸಾಲಿಗೆ ಹೋಗ್ಯಾನ ಮಾಡೋದಾಗಲತ್ತಾವ. ಸಾಲ ಇಲ್ಲಾರ್ದಾಗ ಏನಾರ ಮಾಡಂದ್ಗಳೇನದ ನಮ್ಗೆ ಆಗೋದಿಲ್ಲ ತೆಗಿಸಿದ್ರೆ ಓಡ್ತಾವ ಕೈ ಬೀಸ್ಕೋತಿ, ಏನು ಮಾಡೋದಿನ್ನ?
ಹೌದವ ಇವ ಹುಡುಗರ್ದೊಂದು ಹೆಚ್ಚಿಂದು. ಅಂದಂಗ ದೀಪ ಏನ್ 5 ದಿನದ ಹಾಕಿರಿ 9 ದಿನದ ಹಾಕಿರಿ?
ಏ ಇಲ್ಲವ ಯಾಕ 9 ದಿನದಲ್ಲಿ ಯಾಕದವ ಕಾಯ್ಬೇಕಲ್ಲ ನೀನು, ಯಾಕ ಹಬ್ಬ ಆಗತನ ಕಾಯ್ಬೇಕು. ಮೊದಲಿಂದ ಆಕಿ ನಮ್ಮ ಅತ್ತಿ ಏನವ 9 ದಿನದ ಏನೋ ಮಾಡಿಲ್ಲ, 5 ದಿನದೇ ಮಾಡ್ಕೊತ ಬಂದಲ್ಲ. ಹಿಂಗಾಗಿ ನಾನು 5 ದಿನದೇ ಪಾಲಿಸ್ಲಕತ್ತೀನಿ ಅಕ್ಕ. 5 ದಿನದೇ ಹಾಕ್ತೀನಿ ನಾನು, 9 ದಿನದೇನ ಆಗಿಲ್ಲ ಹಾಕಲ್ಲವ.
ಹೌದಾ? ಅದೇ ಅಂತೀನಿ, 9 ದಿನದಾದ್ರ 9 ದಿನ ತನಕ ದೀಪ ಕಾಯ್ಬೇಕಲ್ಲ ಯವ್ವ. ಹೇರಣ ಹಾಕೋದು ಮನುಷ್ಯ ಹಂಗಂದ್ರ ರಾತ್ರಿ ಬರ್ತಾನೆ ನಿದ್ದೆ ಗಟ್ಟಿಕೇಸಿಂದ್ರ ಏನದ ನಿದ್ದೆ ಮಾಡಿದ್ಬಿಟ್ಟು ಹೊಳಿ ಹೊಳಿ ಹೇಳೋದು, ದೀಪ ನೋಡೋದು, ಅದಕ್ಕೆ ಎಣ್ಣೆ ಹಾಕೋದು, ಮತ್ತೆ ಏನದ ಇಟ್ಟು ಮಕ್ಕೊಳ್ಳೋದು, ಮತ್ತೆ ಜಂಪ್ ತಗೊಂಡ್ರೆ ಮತ್ತೆ ಇವ ದೀಪಕ್ಕೆ ಎಣ್ಣೆ ಅದಲ್ಲ ಹೇಳೋದು, ಮತ್ತೆ ಅದನ್ನ ನೋಡೋದು, ದೀಪಕ್ಕೆ ಎಣ್ಣೆ ಹಾಕೋದು. 9 ದಿನ ಇದೇ ಆಗಿ ಹೊಕ್ಕೈತಿ ಜನ್ಮ, ಹೇರಣ ಆಕೈತಿ ಹಿಂಗ. ಅದಕ್ಕರ ಮನುಷ್ಯಾಗ 5 ದಿನದ ಅದೇ 5 ದಿನಕ್ಕೆ ರೂಢಿ ಇಲ್ಲ. ನಾವು 5 ದಿನದ ಹಾಕ್ತಿ ಅಂದ್ರು ಹೆಂಗ 5 ದಿನ ನಿದ್ದಿಗೆಟ್ರ ಮನುಷ್ಯಾಗ ಎದ್ದೆದ್ದು ಹಾಕ್ಲಕ್ಕ ನಿದ್ದಿಗಣ್ಣ ಬ್ಯಾಸರ ಆಕೈತಿ ನೀನು. ಹಾಕೋರ್ ಹಾಕ್ತಾರವ, 9 ದಿನದ್ದು 11 ದಿನದ್ದು ಹಾಕ್ತಾರ ಕೇಳ್ತಾರ, ಯಾರಿಗೆ ಗೊತ್ತಿವ ಇವ ಹೆಂಗ್ ಕಾಯ್ತಾರ ನೋಡ್ ದೀಪ.
ಹ್ಞೂ ನನ್ನ ಯಾಕ ಮಾಡೋರು ಮಾಡ್ತಾರೆ, ಏನು ಮಾಡ್ತೀವಿ ಅದಕ್ಕೊಂದು ಮಾಡ್ತೀವಿ ಅಂದ್ರೆ ದೊಡ್ಡವ್ರು ನಾವೇ ನೋಡ್ಬೇಕು, ನಾವೇ ಮಾಡ್ಬೇಕು. ಸಣ್ಣ ಹುಡುಗರು ಅವೇನು ಎದ್ದಿರ್ತಾವಂದ್ರೂ ಹೋಗಿ ನೋಡುವ ಬಿಡುವ, ಇಂಥದ್ದು ಮಾಡಬೇಕು, ಅದಕ್ಕೆ ದೇವ್ರಿಗೆ ಇಂಥ ದೀಪದಕ್ಕೆ ಏನಾರ ಎಣ್ಣೆ ಹಾಕ್ಬೇಕು ಅಂತ ಹೇಳಿ ಅವಕ್ಕೇನು ಗೊತ್ತಾಗದ ಬಿಡದ. ಎದ್ರ ನಾವೇ ಹೇಳ್ಬೇಕು, ನಾವೇ ಮಾಡ್ಬೇಕು ಅದನ್ನು. ಅವೇನು ಮಾಡುವಲ್ಲ ಬಿಡುವಲ್ಲ
ಅಂತೀಯನ ಇವ್ ರಾತ್ರಿ ಬಾತನ ಬೇಕಾದಂಗ ಬಾರ ಒಂದ್ರ ತನ ಎತ್ತಿರ್ತಾವ ಅಂದ್ರು ಹುಡುಗರು ಹೇಳೋದಿಲ್ಲ ನೋಡುದಿಲ್ಲ, ಮಕ್ಕೊಂಡಿರ್ತಾರ ಒಂದಿಟ್ಟು ನೋಡ್ಬೇಕು ಮಾಡ್ಬೇಕು ಅಂದ್ವ ಎಲ್ಲಿದು?
ಹ್ಞೂ ನನ್ನ ಯಾಕ ಹಂಗೆ ನೋಡಿ ಹುಡುಗರು ಅಂದಂಗ ಹಬ್ಬಕ್ಕೆ ಕಳ್ಸಿಲ್ಲ ನಮ್ಮ ಮಂಜಾಗ?
ಇಲ್ಲವ, ಮೊನ್ನೆ ಬಂದು ಹೋಗ್ಯಾಳ, ಮತ್ತೆ ಹಬ್ಬಕ್ಕೆ ಕಳ್ಸೇವ ಅತ್ತಲ್ಲ ಕುಲ್ಲಾನು. ಕಳಸಂದ್ರ ಕಳಿಸ್ತಿದ್ರ ಏನ್ ಮಾಡ್ತೀರ ಗೊತ್ತಿಲ್ಲ ಖರೆ. ನಾನು ಮೊನ್ನೆ ಬಂದಾಳ ಮತ್ತೆ ಕಳಸಂದ್ರ ನಮ್ಮ ಒದರಾಡ್ತಾ ತೇಸಿ ನಾನು ಏನು ಹೇಳಿಲ್ಲವ ಕಳಸತ್ತೆ ಕಿಸಿಂದ್ರ ಆಕಿ ಬಾ ಅನ್ನೋತೆ ಫೋನು ಹಚ್ಚಿಲ್ಲ ನಾನು. ಏನು ಮಾಡೋದಿನ್ನ ಅವ್ಕುರ್ದೊಂದು ಎಡ್ತದಲ್ಲ ಹಿಂಗೆ ಹಾಕಿ ಬಾ ಅಂತ ಹೇಳಕ್ ಹೋಗಿಲ್ಲ.
ನೋಡವ ಯಾಕ ಅಲ್ಲ ಹೊರಗೆ ಕೊಟ್ರೆ ಏನದ ಬೇಕಾದಂಗ ಹಬ್ಬ ಅಲ್ಲಿ ಹುಣ್ಣಿ ಅಲ್ಲಿ ಹೆಂಗೆ ಆಗಲಿ ಮಗಳಿಗೆ ಫೋನ್ ಹಚ್ಚಿ ಬಾ ಯವ್ವ ಅನ್ನೋದಕ್ಕದ ಮನೆ ಅಂತೇಳಿ ಕೊಟ್ರೆ ಹಿಂಗೆ ಅಕ್ಕ ನೋಡಿ ಹಣೆ ಬರ ಏನು ಮಾಡೋದು?
ಹ್ಞೂ, ಮತ್ತೆ ಏನ್ ಮಾಡೋದು, ಬೇಕಾ ಕೊಟ್ಟಿರ್ತೀವಿ ಅಂದ್ರೆ ಮತ್ತೆ ಬಿಡಬೇಕಲ್ಲ, ಹಂಗಂದ್ರೆ ಹಂಗ. ಅಯ್ಯ ಕಲ್ಯಾಣ ಅಂತ ಇಲ್ಲೇ ಕೂತಿದ್ಯಾ ನೀ? ಅಯ್ಯ ಹ್ಞೂ ಬಾ,
ನಿನ್ ಬಲೆಕ ಹೊಂಟಿದ್ ನೋಡಿ ಅಕ್ಕ ನಾನು ನಿಮ್ಮ ಮನೆಗೆ.
ಹೌದಾ? ಯಾಕ?
ಯಾಕಿಲ್ಲ, ಅನೇ ಒಂದಿವ್ಸ ಹೂವು ಇಸ್ಕೊಂಡ್ ಬಂದ್ರಾಯ್ತು ಅವ್ರಿ ಹೂವು ತೇಸಿ ಹೊಂಟಿದ್ನವ.
ಸುದ್ದ ಐತೆ ಅಲ್ಲಲ್ಲಿ ಅವೇ ಹೂವ ಕೇಳಕ್ಕೆ ನಾ ಇಲ್ಲಿ ಬಾಗನ ಬಲಕ್ ಬಂದಿನಿ, ನೀ ನಮ್ಮ ಮನೆ ಹೊಂಟಿದೆ ಹೂವ ಕೇಳಕ? ಹ್ಞೂ, ನನ್ ಯಾಕ ಯಾಕ ಇವ ಬೇಕಾದಾಗ ಮಕ್ಕಳು ದಿನ ಅಡವಿ ಹೋಗ್ತಾರ ತರದಲ್ಲ ಹೂವ. ಏ ಯಾರು ತಂದ್ರ ನಾ ಯಾಕೆ ಇಲ್ಲಿ ಕೇಳಕ್ ಬರ್ತೀನಿ ಅವ್ ತರ್ಲಾರ್ಕೆ ಬಾಗನ ಬಲೆ ಕೇಳಕ್ ಬಂದಿ ನೋಡ್ ನಾನು.
ಅಯ್ಯ ಅವ್ರ ಮಾರಿ ಮಣ್ಣಲ್ಲಿ ಅಲ್ಲ, ಯಾಕ ದಿನ ಹೊಲ್ಕೋತಾವ ಬರ್ತಾವ ಸಂಜೆಗೆ ಮುಂಜಾನೆ ರಗಡು ಒಡ್ಗಳಿಗೆ ಗಿಡಗಳು ಇಟ್ಟಿರ್ತಾವ, ಇದು ರಗಡು ಒಡ್ಗಳಿಗೆ ಗಿಡಗಳು ಇರ್ತಿರ್ತಾವ. ಅದಕ್ಕೆ ನೀನು ಯಾರ ಕಾಯ್ಕೋತ ನಿಂತಿರ್ತಾರ ಹೆಂಗಪ್ಪ ಅನ್ನಪ್ಲೆ ಅದ ಎಲ್ಲಿದು ಬರೋತಿಗೆ ಏನದ ಕೈಯಾಗ ಒಂದೆರಡು ಟೊಂಗೆ ಮುರ್ಕೊಂಡ್ ಕಿಸಿ ಬಂದ್ರ ಬರಂಗಾರ ಹಂಗೆ ಬರ್ತಾರ ಕಾಲಕ್ಕಿರಿ. ಏನು ಮಾಡೋದು ಬಿಡ ಯಾಕ ಹುಡುಗರು ಹಂಗೆ ಮಂಡ್ ಹಚ್ತಾವ, ಹೇಳೋದು ಮತ್ತೆ ಕೇಳಂಗಿಲ್ಲ ಬಿಡಂಗಿಲ್ಲ. ಏನು ಹೇಳೋದಿ ನಾವ್ಕ? ಆಕಿನೂ ಅಕ್ಕ ಅವ್ರು ತರ್ಲಾರ್ಕ ಏನದ ನನ್ನ ಬಲ್ಲೆ ಕೇಳಕ್ ಬಂದವ್ರು. ಅವು ನಮ್ಮ ಹುಡುಗರು ಏನದ ಸಂಜೆಗೆ ಹೋಗಿ ಮುರ್ಕೊಂಡ್ ಬರ್ತಾವ, ಒತ್ತೆ ಇಸಿರ ಏನದ ಹೂವು ಹರ್ಕೊಂಡ್ ಬರ್ತಾವ ತೇನಿ. ಅದಕ್ಕೆ ಆಕಿನೂ ಅಕ್ಕ ಏನದ ಮಾತು ತುಂಬ ಕೂತಾಳ, ಇಲ್ಲೇ ನಾನು ಕೂತೀನಿ ನೋಡು. ಅದೇಂಗ ಬರಾಬರಿ ತಂದ್ರಂದ್ರೆ ನಿಮ್ಮ ಹುಡುಗರು ತಂದ್ರಂದ್ರೆ ನನಗೆ ಕೊಡಲಿ ಅದ್ರಾಗೆ. ಆಯ್ತು ತಗೋ, ಹೋಗೋತಿ ಹೇಳೋಕರ ಒಂದಿಸ್ ಬಾಕಳ ಹರ್ಕೊಂಡ್ ಬರತ್ತೆ ಹೇಳ್ತೀನಿ. ತಂದ್ರಂದ್ರೆ ಏನದ ನೀ ಇಷ್ಟು ಬಂದ್ಸಿ ಒಯ್ ಸಂಜೆ ಹೇಳಿದಾಗ 5-6ಕ್ಕೆ ಆಟ ಮಾಡವ ಪುಣ್ಯ ಬರ್ತದೆ ನಿನ್ ಗಂಟೆ ಬಂದಿಟ್ಟು. ಹಂಗ ಬರ್ತೀನಿ ತಗೋರವ ಬಾಗವ, ಹೋಗ್ತೀನಿ ನಾನು ನೋಡು. ಮನೆ ಕೆಲಸ ಬಿಟ್ಟು ಬಂದು ಕಿಸಿದ್ರೆ ಇಲ್ಲಿ ಮಾತು ಹೇಳ್ಕೊಂಡು ಕೂತೀನಲ್ಲ ಶಿಸ್ತ. ಅಯ್ಯ ಕುಂದ್ರು ಮಗಳ ಮಾಡ್ತಾವ ಬೇಕಾದಂಗ, ಅದಕ್ಕೆ ಯಾಕಂತ ಪರಿ ನೀ ಎದ್ದು ಬಿಡ್ತೇನೆ ನೀನು ಯಾಕ ಮಾಡ ಮಗಳು ಮನೆಗೆ ಇಟ್ಕೊಂಡು. ಅದೇನು ಮಾಡ್ತದೆ ಅಲ್ಲೇ ಅಲ್ಲಿ ದೀಪ ಅದ ಹಾಕಿರ್ತೀನಿ, ಬೆಕ್ಕದ ಮನ್ಯಾಗ ಏನ ಅಂತಾರಲ್ಲ ಕಿರಿಕಿರಿ ಬಾಯ ಮಣ್ಣ ಅದನ್ನು ಏನದ ಆ ಕಡೆ ಎಲ್ರು ಹೊರಗೆ ಅಡಿಗೆ ಮನ್ಯಾಗ ಪಡಸಲೆ ಬೀಳಂಗಿಲ್ಲ, ಹೋಗಿ ಹೋಗಿ ದೇವ್ರ ಮನೆಗೆ ಬೀಳ್ತೈತಿ. ಅದ ದೀಪ ಒಂದು ಹಾಕಿವಿ, ಈಗ ಅದನ್ನ ಬೆಕ್ಕ ಕೈ ಕೂತ್ ಕುಂದ್ರಬೇಕು ದೀಪದ ಜೊತೆ. ನಾನು ಏನು ಮಾಡ್ತೀನಿ ಹಣೆ ಬಾರ. ಅಯ್ಯ ಮನೆ ದೀಪ ಹಾಕಿದ್ರೆ ಮಗಳೇ ನೋಡಾರ ಇರ್ತಾನ, ಅದನ್ನ ನೋಡ್ತಾ ತಗೋ ಕುಂದ್ರ ಆರಾಮ ಅಂತೇನು. ಯವ್ವ ಅದಕ್ಕೆ ತನ್ನ ಕೆಲಸ ತಾ ಮಾಡ್ಕೊಂಡು ಮೂನಿನ ಗೊನ್ನೆ ಹೊಡ್ಸ್ಕೊಟ್ರೆ ರಗಡಾಗಿರ್ತದ, ಅದನ್ನೆಲ್ಲ ಎಲ್ಲಿ ನೋಡ್ತದ ನೀನು? ಏನ್ ಮಾಡ್ತೇವ ಸಾಣ್ದಕ್ಕ ಅದನ್ನು ಹೋಗ್ತೀನಿವ ನಾನು ಬರ್ತೇನೆ ಬರ್ಲಿ ಬಸ ಬಾ ಕುಂದ್ರಕತ್ತೈತ. ಐದು ನಡ್ಸಿ ಬರ್ತೀನಿ ಹೇಳಕ್ಕ. ಈಗ ನಾನು ಮನ್ಯಾಗೆಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಐತಿ, ಆಕಿನೂ ಒಬ್ಬಾಕಿನ ಅದ ಮಾಡಾಕಿ ಹಿಂಗೆ ಹಾಕಿಸಿದ್ರಿಂದ ಹಿನ್ನಡ್ಸಿ ಬರ್ತೀನಿ ಹೇಳು. ನಾನೇನದ ಹೂವಿನ ಸಮೇತ ಬಂದೆ ಈ ಕಡೆ ತಿರ್ಗಾಡ್ಕೋತ. ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್. ಏವಾ ನಿನ್ನ ಎಲ್ಲ ತುಡ್ಕಾಡ್ಬೇಕು ನಿನಗ? ಬಾ ಲ್ಯಾಪ್ ಓದಕತ್ತನ ಇಲ್ಲಿ ಬಂದಿತ್ತ ಅವಳು. ಇದೇ ಆಯ್ತು ನಿಂದು, ಬರೀ ಎಲ್ಲಿ ಬಂದಿರ್ತಿ ಅಲ್ಲೇ ಸತ್ತಾಗತ್ತಿ ಮಾತಾಡ್ಕೊತ ನಿಂತ್ರ ಮುಗಿದು ಹೋಯ್ತು. ಮನಿ ನೆನಪಿರಲ್ಲ, ಗಂಡ ನೆನಪಿರಲ್ಲ, ಮಕ್ಳು ನೆನಪಿರಂಗಿಲ್ಲ ಯವ್ವ ನಿನಗ. ಅಯ್ಯ ನಿಮ್ದೇನ ಅಂತ ಪರಿ ಗಂಟು ಹೊತ್ಕೊಂಡ್ ಬಂದಿನಿ ಯಪ್ಪ ನನ್ನ ಬೆನ್ನಿಂದ. ನಾನು ಒದರ್ಕೋತ ಬರಾಕ ಯಾಕ ಬಳ ತೆಗಿತ ನಾ ಬಂದು? ಅದು ನನಗೆ ಗೊತ್ತಿಲ್ಲ, ಗಂಟು ಹೊತ್ಕೊಂಡ್ ಬಂದಿಯಾ ಬಿಟ್ಟಿಯ? ಅಲ್ಲಿ ನಿನ್ ಗಂಡ ಬಾ ನೋಡು, ಹೋಗಿ ಒದರಕತ್ತ ನೋಡು. ಏ ಏಯ್ ಏಯ್ ಅಡಿ ಬಿಟ್ಟು ಒಯ್ದು ಮಾತು ನೋಡು, ಮಾತು ಹೆಂಗ್ ಹೇಳ್ತಾನ ಹಚ್ಚಿ ಕಲಿಸ್ತರ್ಗತ್ತೆ ಐ ಮಾರಿ ಒಯ್ದು ನೋಡ ಹುಡುಗ ಎತ್ತರ ಬೇಕಿದ್ದಿ ಬಸವ ನಿನ್ ಮಗ ನೋಡಲ್ಲ ಆಪನವಲ್ ನೋಡು ಜಾಬಾದಿ ನಿನ್ ಗಂಡ ತನ್ನ ಅಕ್ಕಿಗೆ.